ನೆಕ್ಸ್ಟ್ ಬನ್ನಿ ಬೇರೆ
ಒಂದು ಏಳು ಜನ ಒಟ್ಟಿಗೆ ಬನ್ನಿ ಬನ್ನಿ. ಫಸ್ಟ್ ಲೈನಲ್ಲಿ ಯಾರು ಬನ್ನಿ.
ಫಸ್ಟ್ ಲೈನ್ ಅಲ್ಲಿ ಇರೋರು ಬನ್ನಿ.
ಇಲ್ಲಿ ಬನ್ನಿ, ನೀವು ಬನ್ನಿ. ಒಬ್ರು ಬನ್ನಿ.
ಮೇಲೆ ಮೇಲೆ ಕರ್ಕೊಂಡ್ ಬಾ. ಬೇಗ ಬಾ.
ಹಿಂಗೆ ಇಲ್ಲೇ ಬಂದ್ಬಿಡು.
ಹೆಲನ್ ಬನ್ನಿ ಅಂತೆ.
ಆರೋಗ್ಯ ಇಲಾಖೆಯಿಂದ ಮತ್ತು ಜಿಲ್ಲಾ ಏಡ್ಸ್ ನಿಯಂತ್ರಣ ಮತ್ತು ಪ್ರತಿಬಂಧಕ ಘಟಕದಿಂದ ಈ ಕಾರ್ಯಕ್ರಮವನ್ನ ಎಲ್ಲ ಕಡೆಗೂ ಮಾಡಬೇಕು ಅಂತ ಒಂದು ರಾಜ್ಯ ಸರ್ಕಾರದ ನಿರ್ದೇಶನ ಇತ್ತು. ಆ ನಿರ್ದೇಶನದ ಮೇಲೆ ಇವತ್ತು ಸಾರ್ವಜನಿಕ ಆಸ್ಪತ್ರೆ ಅರಕಲಗೂಡು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತಂತಂದ್ರೆ, ಎಲ್ಲಾ ತಾಯಂದಿರು ತಾಯ್ತನ ಅನ್ನೋದು ಒಂದು ದೊಡ್ಡ ಒಂದು ಜೀವನದಲ್ಲಿ ಹೆಣ್ಣು ಮಕ್ಕಳಿಗೆ ಒಂದು ದೊಡ್ಡ ಘಟ್ಟ. ಆ ಘಟ್ಟವನ್ನು ತಲುಪಿದಾಗ ಅದನ್ನ ಒಂದು ಸಂಭ್ರಮಿಸಬೇಕು. ಆ ತಾಯ್ತನವನ್ನು ಸಂಭ್ರಮಿಸಬೇಕು ಅಂತ ಎಲ್ಲ ಮನೆಗಳಲ್ಲೂ ಕೂಡ ಎಲ್ಲರೂ ಕಾರ್ಯಕ್ರಮವನ್ನು ನಮ್ಮ ನಮ್ಮ ಮನೆಗಳಲ್ಲೂ ಕೂಡ ನಾವು ಮಾಡ್ಕೋತೀವಿ. ಸೊ ಉದ್ದೇಶ ಇಷ್ಟೇ, ಆ ತಾಯಿಗೆ ಒಂದು ಸಂಭ್ರಮ ಅನ್ನೋದು, ಮತ್ತೆ ಅದಕ್ಕೆ ನಾವೆಲ್ಲ ಬಂದು ಅವರು ಬಂದವರು ಅವರೆಲ್ಲವೂ ಕೂಡ ಇದೀವಿ, ನಾವು ನಿಮ್ಗೆ ಇರ್ತೀವಿ ಅನ್ನೋ ಒಂದು ಧೈರ್ಯ ತುಂಬುವ ಕಾರ್ಯಕ್ರಮ. ಮತ್ತು ಆ ಕಾರ್ಯಕ್ರಮದ ವೈಯಕ್ತಿಕವಾಗಿ ಎಲ್ಲ ಕಡೆಗೂ ನಾವು ನಾವು ಮಾಡ್ಕೊಂಡ ಸಂದರ್ಭದಲ್ಲಿ ಸರ್ಕಾರ ಕೂಡ ಅದನ್ನ ಮನಗಂಡು, ಇಲ್ಲ ಕೆಲವರಿಗೆ ಮಾಡಕ್ಕಾಗ್ದಿರೋಂಥ ವ್ಯವಸ್ಥೆ ಇರ್ಬೋದು ಅಥವಾ ಎಲ್ಲ ಸಾಮೂಹಿಕವಾಗಿ ಮಾಡಿದ್ರೆ ಅದಕ್ಕೆ ಇನ್ನೂ ಹೆಚ್ಚು ಅರ್ಥಪೂರ್ಣ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮ ಮಾಡಿರ್ಬೋದು ಅಂತ ಹೇಳ್ಬೋದು ಅಂತ ಭಾವಿಸ್ತಾ, ಸೊ ಇಲ್ಲಿ ಕೂತಿರುವ ಹಲವಾರು ತಾಯಂದಿರಲ್ಲಿ ನಾನು ಕೇಳ್ಕೊಳ್ಳೋದೇನು ಅಂತಂದ್ರೆ, ಈಗಾಗಲೇ ಬೇರೆ ಬೇರೆ ತಿಂಗಳುಗಳು ಬೇರೆ ಗರ್ಭಿಣಿ ಇದ್ದೀರಾ.
ಎಲ್ಲ ತಾಯಂದಿರು ಬಹುಮುಖ್ಯವಾಗಿ ನೋಡ್ಕೋಬೇಕಾಗಿದ್ದು ಗರ್ಭಾವಸ್ಥೆ ತುಂಬಾ ತುಂಬಾ ಮುಖ್ಯವಾದ್ದು. ಅಷ್ಟೇ ಕೆಲಸ ತುಂಬಾ ಕಾಂಪ್ಲಿಕೇಟೆಡ್ ಕೂಡ ಆಗುತ್ತೆ ಕೆಲವರಿಗೆ. ಅದು ತುಂಬಾ ತೊಡಕಿನ ಗರ್ಭ ಆಗೋ ಸಾಧ್ಯತೆ ಇರುತ್ತೆ. ಅಂತ ತಾಯಂದಿರು ಕಾಲ ಕಾಲಕ್ಕೆ ಪರೀಕ್ಷೆ ಮಾಡಿಸ್ಕೊಳ್ಳೋದು ತುಂಬಾ ಮುಖ್ಯ. ಈಗಾಗಲೇ ಇಲ್ಲಿರೋರೆಲ್ಲ ತುಂಬಾ 7 ತಿಂಗಳು ತುಂಬಿದವರು ಇದ್ದೀರಾ ಅಂತ ಭಾವಿಸ್ತೀನಿ. ಹೇಳ್ತಾ ಅವ್ರನ್ನೇ ಬರ್ಲಿಕ್ಕೆ ಹೇಳಿದ್ವಿ ನಾವು 7 ತಿಂಗಳು ತುಂಬಿದವ್ರನ್ನ. ಸೊ ಹಾಗಾಗಿ ನೀವೆಲ್ಲ ಪರೀಕ್ಷೆ ಮಾಡಿಸ್ಕೊಂಡಿರ್ತೀರಾ. ಇನ್ನು ಮುಂದಕ್ಕೂ ಕೂಡ ಕೆಲವು ಗರ್ಭಿಣಿಯ ತೊಡಕುಗಳು ಬರೋ ಸಾಧ್ಯತೆ ಇರುತ್ತೆ. ಡೇಂಜರಸ್ ಅಪಾಯದ ಚಿಹ್ನೆಗಳಿರುತ್ತೆ. ಅಪಾಯದ ಚಿಹ್ನೆಗಳಿಂದ ಕಂಡು ತಕ್ಷಣ ಆಸ್ಪತ್ರೆಗೆ ಬರಬೇಕು. ಸೊ ಈಗಾಗಲೇ ರಾಜ್ಯ ದೇಶದಲ್ಲಿ ನಮಗೆ ಸಾಕಷ್ಟು ತಾಯಂದಿರ ಮರಣಗಳಾಗ್ತಾ ಇದಾವೆ. ಹೆರಿಗೆ ಟೈಮಲ್ಲಿ ಹೆರಿಗೆಗಿಂತ ಮುಂಚೆ ಅಥವಾ ಹೆರಿಗೆ ಆಗಿ 42 ದಿವಸದೊಳಗೆ ಕೂಡ ತಾಯಂದಿರ ಮರಣ ಬೇರೆ ಬೇರೆ ಕಾರಣಗಳಿಗೆ ಆಗ್ತಾ ಇದೆ. ಆ ತಾಯಂದಿರ ಮರಣ 0 0 ಬರಬೇಕು ಅನ್ನೋದು ನಮ್ಮ ಕೇಂದ್ರ ಸರ್ಕಾರದ ಅಥವಾ ನಮ್ಮ ಕಾರ್ಯಕ್ರಮದ ನಮ್ಮ ಇಲಾಖೆಯ ಉದ್ದೇಶ ಇದೆ. ಆದ್ರೆ ಅದು 0 ಬರ್ಸ್ಬೇಕು ಅಂದ್ರೆ ನಿಮ್ಮ ಪಾತ್ರವು ತುಂಬಾ ಮುಖ್ಯ. ಕಾಲಕಾಲಕ್ಕೆ ಬಂದು ರಕ್ತ ಪರೀಕ್ಷೆ ಮಾಡಿಸ್ಕೊಳ್ಳೋದು, BP check ಮಾಡಿಸ್ಕೊಳ್ಳೋದು, ತೂಕ ಚೆಕ್ ಮಾಡಿಸ್ಕೊಳ್ಳೋದು, ಮತ್ತೆ ಮಗುವಿನ ಬೆಳವಣಿಗೆ ಹೇಗಿದೆ ಅಂತ ನೋಡೋದು, ಇದನ್ನೆಲ್ಲ ಮಾಡ್ತಿರ್ಬೇಕು. ನಾನು ಕೂಡ 10-11 ವರ್ಷ ಇದೇ ಫೀಲ್ಡ್ ಅಲ್ಲಿ ಕೆಲಸ ಮಾಡಿದ್ದೀನಿ ಆಸ್ಪತ್ರೆಯಲ್ಲೇ. ಆ ಸಂದರ್ಭದಲ್ಲಿ ಕೆಲವು ಸಲ ಗರ್ಭಿಣಿ ತಾಯಿಂದಿರು ನೋಡ್ತಾ ಇದ್ದೆ. 8 ತಿಂಗಳು 9 ತಿಂಗಳು ಒಂದು ತಾಯಿ ಕಾರ್ಡ್ ತಗೊಳಂಗಿಲ್ಲ, ಒಂದು TT injection ಹಾಕ್ಸ್ಕೊಳಂಗಿಲ್ಲ, ನೇರವಾಗಿ ಬರೋದು ಅಥವಾ ಕೆಲವು ಸಲ ಏನು ಇಲ್ಲದೆ ಸೀದಾ ಹೆರಿಗೆ ರೂಮಿಗೆ ಡೆಲಿವರಿಗೆ ಬಂದ್ಬಿಡೋದು. ಆಗ ನಾವು ತುಂಬಾ ಅಸಹಾಯಕರಾಗ್ಬಿಡ್ತಿದ್ವಿ. ಅವ್ರ ಬ್ಲಡ್ ಗ್ರೂಪ್ ಗೊತ್ತಿಲ್ಲ, ಅವ್ರಿಗೆ HIV status ಗೊತ್ತಿಲ್ಲ, ಏನು ಗೊತ್ತಿಲ್ಲ ಸಲ ಡೆಲಿವರಿ ಮಾಡ್ಬೇಕಾಗ್ತಿತ್ತು. ಅಂತ ಸಂದರ್ಭದಲ್ಲಿ ತಾಯಿಗೆ ತೊಂದರೆ ಆಗೋ ಸಾಧ್ಯತೆ ಇರುತ್ತೆ. ಆದ್ರಿಂದ ಇಲ್ಲಿ ಕೂತಿರೋ ಎಲ್ಲಾ ತಾಯಂದಿರು ಹೇಳೋದು ಅಪಾಯದ ಚಿಹ್ನೆಗಳಿದಾವೆ, ಅದನ್ನೆಲ್ಲ ನಮ್ಮ ಆಶಾ ಕಾರ್ಯಕರ್ತರು ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ಹೇಳಿರ್ತಾರೆ. ಜೊತೆಗೆ ತಾಯಿ ಕಾರ್ಡ್ ಕೂಡ ಕೊಟ್ಟಿದ್ದಾರೆ. ಈಗ ನಾನು ಈಗ ಬೇರೆ ಬೇರೆ ವಲಸಿಗರು ಇಲ್ಲಿ ಬರ್ತಾ ಇದ್ದಾರೆ. ಆಂಧ್ರ ಪ್ರದೇಶದವ್ರು ಇರ್ಬೋದು, ತಮಿಳ್ನಾಡು, ಬೇರೆ ಬೇರೆ.
ಹಮ್ಮಿಕೊಳ್ಳಲಾಗಿದೆ. ಅದೇ ಥರ ನಮ್ಮ ಸಾರ್ವಜನಿಕ ಹಾಸ್ಪಿಟ್ಲಲ್ಲೂ ಇವತ್ತು ಸಾಮೂಹಿಕ ಸೀಮಂತ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ನನ್ನ ವೈದ್ಯ ಮಿತ್ರರೇ, ನೆರೆತಕ್ಕಂಥ ಎಲ್ಲ ಗರ್ಭಿಣಿ ಸ್ತ್ರೀಯರೇ, ಕಾರ್ಯಕರ್ತರೇ, ಅಂಗನವಾಡಿ ಸಹಾಯಕರೇ, ಆತ್ಮೀಯ ಪತ್ರಕರ್ತ ಮಿತ್ರರೇ ಹಾಗೂ ಆಯೋಜಕರಾಗಿರುವಂಥ ಪರಶುರಾಮ, ಪ್ರಕಾಶ್, ಜಯರಾಮು, ಗೌರಿಯವರು, ಏನು ಇಲ್ಲಿವರೆಗೆ ನಿಮಗೆ ಯಾವ ಥರ ಯಾವ ಥರ ಇರಬೇಕು ಏನು ಅಂತ ನಮ್ಮ ಗರ್ಭಿಣಿ ಸ್ತ್ರೀಯರು, ಎಲ್ಲ ವೈದ್ಯಾಧಿಕಾರಿಗಳು ಹೇಳಿದರು. ಏನು ಮದುವೆ ಆಗುತ್ತೆ, ಮದುವೆ ಆದಾದ್ಮೇಲೆ ನಮಗೆ ಒಂದು ಮಗು ಬೇಕು ಅಂತ ನೀವೇನು ನಿರ್ಧರಿಸ್ತೀರಿ, ಅದಕ್ಕಿಂತ ಮಿಂಚಾಗಿ ನೀವು ನಮ್ಮ ಆರೋಗ್ಯ, ನಾವು ಗರ್ಭಾವಸ್ಥೆಗೆ ಫಿಟ್ ಆಗಿದ್ದೀರಾ, ನೀವು ಇದನ್ನು ಯಾರೂ ತಲೆಗೆ ಹಾಕೊಳ್ಳಲ್ಲ. ಮದುವೆ ಆಗೋಯ್ತು ಮಕ್ಕಳಾಗಬೇಕು ಅನ್ನೋದೊಂದು ಇರುತ್ತೆ ಬಿಟ್ಟರೆ ನಾವು ಮಕ್ಕಳು ಮಾಡ್ಕೋಬೇಕು ಅನ್ನೋ ಒಂದು ಸಮಯದಲ್ಲಿ ಹತ್ತಿರದ ವೈದ್ಯಾಧಿಕಾರಿಗಳ ಸಂಪರ್ಕಿಸಿ ನನ್ನ ಆರೋಗ್ಯದಲ್ಲಿ ಸರಿ ಇದೀನ ನಾನು ಫಸ್ಟು ನಿರ್ಧರಿಸ್ಕೋಬೇಕು. ಆ ತಪಾಸಣೆಗೆ ಒಳಪಟ್ಟಾಗ ನೀವು ಅನಿಮಿಯಾ ಇದೆಯೋ ಬೇರೆ ಥರದ ಕಾಯಿಲೆಗಳು ಇರುತ್ತವೆ, ನಿಮಗೆ ಗೊತ್ತಿರಲ್ಲ ಅವುಗಳಲ್ಲಿ, ಅವೆಲ್ಲ ನಿಮ್ಮ ಗರ್ಭಾವಸ್ಥೆಗೆ ಮಾರಕವಾಗಿರ್ತವೆ. ಆ ಒಂದು ಉದ್ದೇಶದಲ್ಲೇ ನಿಮಗೆ ಅಬಾರ್ಷನ್ಸ್ ಆಗೋದು, ಬೇರೆ ಥರದ ಇದಾಗೋದು, ಎಫೆಕ್ಟ್ಸ್ ಆಗೋದು ಎಲ್ಲ ಇರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಏನು ನಿಮ್ಮ ಮದುವೆ ಆದಾದ್ಮೇಲೆ ಆರೋಗ್ಯ ತಪಾಸಣೆಗೆ ಒಳಪಟ್ಟು ನೀವು ಫಿಟ್ ಇದ್ದೀರಾ, ಗರ್ಭಧಾರಣೆಗೆ ನೀವು ಫಿಟ್ ಇದ್ದೀರಾ ಅಂತ ನೀವು ತಪಾಸಣೆಗೆ ಒಳಪಟ್ಟರೆ ಆಗ ನಿಮ್ಮಲ್ಲಿ ಇರ್ತಕ್ಕಂಥ ನ್ಯೂನ್ಯತೆಗಳು ನಿಮಗೆ ಗೊತ್ತಾಗುತ್ತೆ. ಆ ನ್ಯೂನ್ಯತೆಗಳನ್ನು ಪರಿಹರಿಸ್ಕೊಂಡು ನೀವು ಗರ್ಭಾವಸ್ಥೆಗೆ ಹೋದರೆ ನೀವು ಹೆರಿಗೆ ಆಗ್ಬೇಕಾದ್ರೆ ಉತ್ತಮ ಮಗುವನ್ನು ಪಡಿಬಹುದು. ನೀವು ಕಾಯಿಲೆಯಲ್ಲಿದ್ದು ಕೆಲವು ನ್ಯೂನತೆಗಳಿದ್ದು ಗರ್ಭವಾದಾದ್ಮೇಲೆ ನಿಮಗೂ ತೊಂದರೆ, ಬೆಳೆಯಂಥ ಮಗುನೂ ಗರ್ಭಾವಸ್ಥೆಯಲ್ಲೇ ಕುಂಠಿತವಾಗುತ್ತೆ. ಏನು ತೂಕ ಕಮ್ಮಿ ಇರೋ ಮಗು ಹುಟ್ಟೋದು, ಈ ಥರದ್ದೆಲ್ಲ ನ್ಯೂನತೆಗಳು ಇರ್ತವೆ. ಬೇರೆ ಬೇರೆ ಕಂಜೆನಿಟಲ್ ಡಿಸಾರ್ಡರ್ಸ್ಗಳೆಲ್ಲ ಇರ್ತವೆ, ಅದು ಸ್ಕ್ಯಾನಿಂಗ್ ಎಲ್ಲ ಮಾಡಿಸ್ಕೋಬೇಕು. ಹಾಗಾಗಿ ಫಸ್ಟು ನೀವು ಫಿಟ್ ಇದ್ದೀರಾ ಅಂತ ನೀವು ಆರೋಗ್ಯ ತಪಾಸಣೆ ಮಾಡಿಸ್ಕೊಂಡು ನಿಮ್ಮ ಸಂಸಾರದಲ್ಲಿ ಅದನ್ನು ನಿರ್ಧರಿಸಿ ನೀವು ಮುಂದುವರೆದಾಗ ಮಾತ್ರ ನೀವು ಆರೋಗ್ಯಕರವಾದ ಮಗುವನ್ನು ಪಡೀಲಿಕ್ಕೆ ಸಹಾಯವಾಗುತ್ತೆ ಅಂತ ನಾನು ಹೇಳಿ ನನ್ನ ಮಾತನ್ನು.
ಮತ್ತೊಂದಾಗ್ಲಿ, ಈಗ PMSM monthly ಒಂದು ANC checkup ಕಾರ್ಯಕ್ರಮ ಇದೆ. ಅದು ಪ್ರತಿ ತಿಂಗಳು 9ನೇ ತಾರೀಕು, ಪ್ರತಿ ತಿಂಗಳು 24ನೇ ತಾರೀಕು ತೊಡಕಿನ ಒಂದು ಪತ್ತೆ ಹಚ್ಚಿ ಅವರಿಗೆ ಚಿಕಿತ್ಸೆ ಕೊಡುವಂತ ಕಾರ್ಯಕ್ರಮಗಳಿದೆ. ಅದೇ ರೀತಿ ಹಲವಾರು ಕಾರ್ಯಕ್ರಮಗಳು ಎಲ್ಲ ಒಂದು ಸಂಕ್ಷಿಪ್ತವಾಗಿ ಅದರ ಎಲ್ಲ ಗುರಿ ಏನು ಅಂತಂದ್ರೆ, ಒಂದು ಗರ್ಭಾವಸ್ಥೆ ಸುರಕ್ಷಿತವಾಗಿರಲಿ, ಆಮೇಲೆ ಯಾವುದೇ ತೊಡಕಿನ ಗರ್ಭಿಣಿಗಳಿದ್ರೆ ಅದು ಪತ್ತೆ ಹಚ್ಬಿಟ್ಟು ಸಿಸ್ಟಮ್ ಅಲ್ಲಿ ಐಡೆಂಟಿಫೈ ಆಗಿ ಅವರಿಗೆ ಬೇಕಾದ ಸರ್ವಿಸಸ್ ಸಿಗಲಿ. ಹಾಗೆ ಅವರು ಗರ್ಭಾವಸ್ಥೆ ಹಾಗೂ ಬಾಣಂತನಲ್ಲಿ ಅವರು ಸೇಫ್ ಆಗಿ ಅವರು ಆ ಹಂತನ ಕ್ರಾಸ್ ಮಾಡಲಿ ಅಥವಾ ಆ ಸ್ಟೇಜ್ನ ಕ್ರಾಸ್ ಮಾಡಲಿ ಅನ್ನೋ ಒಂದು ಉದ್ದೇಶದಿಂದ ಇದು ಮಾಡ್ತಾ ಇದ್ದೀವಿ. ಈ ಎಲ್ಲ ಕಾರ್ಯಕ್ರಮಗಳನ್ನ ನೀವು ಸದುಪಯೋಗ ಪಡಿಸ್ಕೋಬೇಕು. ಈಗಾಗಲೇ ಡೀಟೇಲ್ ಆಗಿ ಕೇಳ್ಕೊಂಡು ಬಂದಿದ್ದೀನಿ. ಅಪೌಷ್ಟಿಕಾಂಶತೆ ಏನಿರುತ್ತೆ ಅದು ಮುಂಚೆಯಿಂದ, ಇನ್ನೂ ಗರ್ಭಾವಸ್ಥೆಗಿಂತನೂ ಮುಂಚೆಯಿಂದನೇ ಮುಟ್ಟಿನ ಸಮಸ್ಯೆಗಳಿಂದ, ಅತಿಯಾದ ರಕ್ತಸ್ರಾವದಿಂದ ಎಲ್ಲ ಆಗಿ ಅದಾದ ನಂತರ ಗರ್ಭಾವಸ್ಥೆಗೆ ಹೆಜ್ಜೆ ಇಡುವಾಗ್ಲೂ ಈ ತೊಂದರೆಗಳು ಜಾಸ್ತಿ ಆಗೋ ಸಾಧ್ಯತೆ ಇದೆ. ಹಾಗಾಗಿ ಮಕ್ಕಳಲ್ಲೇ ಅಪೌಷ್ಟಿಕಾಂಶವನ್ನು ತಡೆದು ಅದಾದ್ಮೇಲೆ ಅವರು ಗರ್ಭಾವಸ್ಥೆ ರೀಚ್ ಆಗುವಾಗ ಅವರು ಅನಿಮಿಯಾ ಅಂತ ಕಾಯಿಲೆಗಳಲ್ಲಿ ಮುಂಚೆನೆ ಅವರು ಇದಾಗಿಲ್ಲ ಅಂತಂದ್ರೆ ಇನ್ನೂ ಜಾಸ್ತಿ ಸುರಕ್ಷಿತವಾಗಿ ಅವರು ಗರ್ಭಾವಸ್ಥೆನ ಅನುಭವಿಸ್ತಾರೆ. ಆಮೇಲೆ ಗರ್ಭಾವಸ್ಥೆ ಆದ್ಮೇಲೆ ಬಾಣಂತಿನ ಕೂಡ ಅವರಿಗೆ ಸುರಕ್ಷಿತವಾಗಿರುತ್ತೆ. ಇನ್ಫೆಕ್ಷನ್ಸ್ ಆಗದೆ ಇರೋದು ಅಥವಾ ಅವಧಿಗಿಂತ ಮುಂಚೆನೆ ಹೆರಿಗೆ ಆಗುವಂಥದ್ದು ಇದೆಲ್ಲ ತಡೆಗಟ್ಟಬಹುದು. ಸೊ ಇದನ್ನ ಇಂಥ ಎಲ್ಲ ಕಾರ್ಯಕ್ರಮಗಳನ್ನ ತಾವೆಲ್ಲರೂ ಸದುಪಯೋಗ ಪಡಿಸ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ನಾನು ತಮ್ಮೆಲ್ಲರಿಗೂ ಕೇಳ್ಕೊಂಡು.